ಸುಭದ್ರವಾಗಿದೆ, ಗಟ್ಟಿಯಾಗಿದೆ, ಬಂಡೆಯಂತಿದೆ, ಒಳ್ಳೆ ಆಡಳಿತ ಕೊಡ್ತಾ ಇದ್ದೇವೆ. ಮತ್ತೆ ಇನ್ನೂ ಮೂರು ವರ್ಷ ಉತ್ತಮವಾದಂತ ಆಡಳಿತ ಕೊಟ್ಟು ಎರಡ್ ಸಾವಿರ ಇಪ್ಪತ್ತೆಂಟರಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷದ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬರ್ತದೆ.
ಕಾಪಿ करके
ಅವರಿಗೆ ನೋಡಿ, ಭಾರತೀಯ ಜನತಾ ಪಕ್ಷ ಸಂಸ್ಕಾರಯುತವಾದಂತ ಒಂದು ಪಕ್ಷ ಅಂತ ಸುಮ್ಮನೆ ಮೇಲ್ಮಾತಿಗೆ ಹೇಳ್ಕೊಳ್ತಾರೆ.
ನಿಮ್ ತಲೆ ಉಂಟು ಜರ ಹತ್ಕೊಂಡು ನಿಂತ್ಕೊಳ್ಳಿ.
ಮಹಿಳೆಯರಿಗೆ ಅವಮಾನ ಮಾಡುವಂಥದ್ದು, ಅವಾಚ್ಯ ಶಬ್ದಗಳನ್ನು ಉಪಯೋಗ ಮಾಡುವಂಥದ್ದು, ಅವ್ರಿಗೆ ಮಾನಸಿಕ ಹಿಂಸೆ
ನಾನು ಕಾಣ ವಿಶ್ವಣ ಜರ ತಲಿ
ಅಣ್ಣ, ಏನು ಕಾಣಲ್ಲ ಉಂಟಲ್ಲ ಅಣ್ಣ ನಿಮ್ಗೆ.
ಕೊಡುವಂಥದ್ದು ನೀವು ಈಗಾಗಲೇ ನೋಡಿದಿರಿ. ಕಲಬುರಗಿ ಜಿಲ್ಲಾಧಿಕಾರಿ ಬಗ್ಗೆ ಅವರು ಮಾತನಾಡಿದಂಥದ್ದು, ಮುಖ್ಯ ಕಾರ್ಯದರ್ಶಿ ಬಗ್ಗೆ ಮಾತನಾಡಿದಂಥದ್ದು, ಇವರಿಗೆ ಯಾವುದೇ ಇವತ್ತು ನೈತಿಕ ಜವಾಬ್ದಾರಿನೂ ಇಲ್ಲ.
ಅಣ್ಣ, ಲೋಗೋ ಮ್ಯಾಲ
ಮತ್ತೆ ಇಂಥವ್ರ ಮೇಲೆ ಕಾನೂನು ಕ್ರಮನೂ ಆಗಬೇಕು.
ನಂದು ಸರ್ ಜರ್ರ ತಳಗಿಟ್ಟು ಲೋಗೋ ನಿಮ್ದು ಬಿ ಕಾಣಂತದ, ನೀವು ಜರ್ರ ತಳಗಿಟ್ಟು.
ಮತ್ತೆ ಇಂಥ ಆ ಜನಪ್ರತಿನಿಧಿಗಳು ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಿನಲ್ಲಿ ಇರಕೂಡದು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.